ನಮಸ್ಕಾರ ರೀ ಎಲ್ಲರಿಗೂ. ಒಮ್ಮೊಮ್ಮೆ ಏನಾಗ್ತತಿ ಅಂತಂದ್ರೆ ನಾವು ಯಾವುದು ಬೇಕಾದ ಅಡುಗೆ ತಿಂದ್ರೂ ಬಾಯಿ ರುಚಿ ಹತ್ತುವಾದಾಗಿರ್ತತಿ, ಒಟ್ಟು ಚಲೋ ಅನಿಸುವಾದಾಗಿರ್ತತಿ ರೀ. ಅವಾಗ ಇವತ್ತು ತೋರಿಸುವಂತಹ ಅಂದ್ರೆ ಈ ವಿಡಿಯೋದಾಗ ತೋರಿಸುವಂತಹ ರೆಸಿಪಿಗಳನ್ನ ಮಾಡಿರಿ, ಹಂಡ್ರೆಡ್ ಪರ್ಸೆಂಟ್ ನಾಲಿಗೆ ಸುದ್ದಾಗಿ ಬಿಡ್ತೈತಿ ಮತ್ತು ನಿಮ್ಗೆ ಅಷ್ಟು ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತೈತ್ರಲ್ಲ. ಇವೆಲ್ಲ ರೆಸಿಪಿ ಇವತ್ತಿನ ನೋಡಿದಾಗ ನಾವು ನೋಡ್ನು. ಹಾಗಾದ್ರೆ ನೀವೇನ್ರಿ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಹಾಗಾದ್ರೆ ಶುರು ಮಾಡೋಣ ಬರ್ರಿ. ಮೊದಲಿಗೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಕಾರು ಕಲ್ನಾಗ ನಾವಿಲ್ಲಿ ರಾಜಸ್ಥಾನಿ ಮೆಣಸಿಕಾಯಿ ಅಥವಾ ದಪ್ಪ ಮೆಣಸಿಕಾಯಿ ಅಂತ ಕರೀತಾರೆ. ಅವನ್ನ ಏನು ಮಾಡೋಣಪ್ಪ ಅಂತಂದ್ರೆ ಸ್ವಲ್ಪ ಉಪ್ಪು ಹಾಕಿ ದಮ ದಮ್ಮಂಗೆ ಔಡ್ಚಗಳಾಗಿ ನಾವು ಏನು ಮಾಡೋಣಪ್ಪ ಅಂತಂದ್ರೆ ಕುಟ್ಟಿ ಇಟ್ಕೊಂಡ್ಬಿಡ್ನು. ಪೂರ್ತಿ ಸಣ್ಣ ಮಾಡೋದು ಬೇಕಾಗಿಲ್ಲ. ಮೆಣಸಿನ್ಕಾಯಿ ಪಲ್ಯ ಅನ್ಕೋಬೋದ್ರಿ ನಾವು ಈಗ ಮಾಡೋದಕ್ಕೆ, ಇಲ್ಲ ಅಂತಂದ್ರೆ ನೀವು ಕುಚ್ಚಿನ ಖಾರ ಅಂದ್ರೂ ಏನು ತಪ್ಪಾಗಂಗಿಲ್ಲ. ಅದಕ್ಕೆ ಏನು ಮಾಡಿರಿ ಅಂತಂದ್ರೆ ನೀವು ಈ ಕಾರು ಕಲ್ಯಾಗ ಒಂದು ನಾಲ್ಕೈದು ಬೆಳ್ಳುಳ್ಳಿ ಹೆಸರನ್ನು ಅವನು ದಮ್ ದಮ್ಮಂಗೆ ಜಜ್ಜಿ ಇಟ್ಕೊಂಡ್ಬಿಡ್ರಿ. ಅದನ್ನ ಒಂದು ಕಡೆ ತೆಗೆದಿಡ್ರಿ. ಅನ್ನ ಅಲ್ಲಿ ತನಕ ಏನು ಮಾಡೋಣ ಅಂತಂದ್ರೆ ಇನ್ನೊಂದು ಕೆಲಸ ಮಾಡ್ಕೊಂಡ್ಬಿಡ್ ನಾವು. ಒಂದು ಕಪ್ ನಾವಿಲ್ಲಿ ಮೊಸರು ತೊಗೊಂಡಿದ್ದೇವೆ. ಆ ಒಂದು ಕಪ್ ಮೊಸರಿಗೆ ಒಂದು ಎರಡು ಕಪ್ ನೀರು ಸೇರಿಸ್ರಿ. ನಾವು ಮಜ್ಜಿಗೆ ಕಡಿಬೇಕಾಕೈತಿ ಚಲೋ ತಂಗಿ. ಅಂದ್ರೆ ನಿಮಗೆ ಊಟದ ಪ್ಲೇಟ್ ಕಾಣತ್ತಂದ್ರೆ ಅದ್ರಾಗ ಒಂದೇ ರೆಸಿಪಿ ಅಂತೂ ಇವತ್ತಿನ ವಿಡಿಯೋದಾಗ ನಾವು ತೋರ್ಸಂಗಿಲ್ಲ, ಇನ್ನೊಂದು ರೆಸಿಪಿನೂ ಮಾಡೇ ಬಿಡ್ನೋರಿ. ಅದಕ್ಕೆ ಮಜ್ಜಿಗೆ ಕಡಿಟ್ಕೊಂಡ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಒಂದು ಟೇಬಲ್ ಸ್ಪೂನ್ ನಾವಿಲ್ಲಿ ಕಡಲೆ ಹಿಟ್ಟನ್ನು ಅಥವಾ ಬೇಸನನ್ನು ಹಾಕೊಂಡ್ರಿ. ಹಂಗೆ ಅದಕ್ಕೊಂದು ಸ್ವಲ್ಪ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರ್ ಅದ್ದಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೀವು ಬೀಟ್ರ್ ತೊಗೊಂಡ್ರೆ ಬೀಟ್ ಮಾಡ್ಬೋದು ರೀ, ಇಲ್ಲ ಅಂತಂದ್ರೆ ನೀವು ಕುಡ್ಗೋಲ್ ತೊಗೊಂಡ ಚೆನ್ನಾಗಿ ಕಡಿನೂ ಬೋದು, ಗೊತ್ತಾತ್ರಲ್ಲ. ಆಮೇಲೆ ತ ಅದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಕರೆಕ್ಟಾಗಿ ನೀವು ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ರಿ. ಈಗ ವಾಪಸ್ ನಾವು ಪಲ್ಯಕ್ಕೆ ಬರೋಣ. ಒಂದು ಕಡಾಯಿ ಅಥವಾ ಒಂದು ಯಾವುದೇ ಪಾತ್ರದಾಗ ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟ ಎಣ್ಣೆ ಕಾದಾದ್ಮೇಲೆ ತ ಅದಕ್ಕೆ ಮೆಂತೆಕಾಳು, ಸಾಸ್ವಿ, ಜೀರಿಗೆ, ಹಂಗೆ ಸ್ವಲ್ಪ ಇಂಗನ್ನು ನಾವು ಹಾಕೋಣ. ಇಷ್ಟೆಲ್ಲ ಆದ್ಮೇಲೆ ತ ಮುಂದೆ ಏನು ಮಾಡೋಣಪ್ಪ ಅಂತಂದ್ರೆ ಅದಕ್ಕೊಂದು ಸ್ವಲ್ಪ ಕರಿಬೇವನ್ನು ಹಾಕೋಣ. ನೆಕ್ಸ್ಟ ಅರಿಶಿನ ಪುಡಿ ಸ್ವಲ್ಪ ಹಾಕ್ರಿ. ಹಂಗೆ ಅದೆಲ್ಲನೂ ನಾವು ಒಮ್ಮೆ ಮಿಕ್ಸ್ ಮಾಡೋಣ. ಈ ಅರಿಶಿನ ಪುಡಿ ಮತ್ತು ಕರಿಬೇವು ಇದೆಲ್ಲ ಚಲೋ ತಂಗಿ ಒಂದು ಈಟು ಮಿಕ್ಸ್ ಮಾಡಿದ ಮ್ಯಾಲ್ತ ಅದಕ್ಕೆ ನೆಕ್ಸ್ಟ್ ತಂದು ಏನು ಹಾಕಬೇಕು, ಬೆಳ್ಳುಳ್ಳಿ ದಮ್ ದಮ್ ಹಿಂಗೆ ಜಜ್ಜಿಟ್ಟಿದ್ದೀವ್ರಲ್ಲ ಆ ಬೆಳ್ಳುಳ್ಳಿ ತಂದು ನಾವು ಹಾಕೋಣ. ಮುಂದೆ ಏನು ಮಾಡೋಣಪ್ಪ ಅಂತಂದ್ರೆ ಆ ಮೆಣ್ಸಿನ್ಕಾಯಿನೂ ಕುಟ್ಟಿಟ್ಟಿದ್ದೀವಿ ನೋಡ್ರಿ. ಆ ಮೆಣ್ಸಿನ್ಕಾಯಿ ಮೆಣಸಿನ್ಕಾಯಿ ಬಗ್ಗೆ ಹೇಳ್ಬೇಕಂತಂದ್ರೆ ಈ ಮೆಣಸಿನ್ಕಾಯಿ ನೋಡಾಕಟ್ಟ ದಪ್ಪ ಇರ್ತೈತಿ, ಆದ್ರೆ ಒಟ್ಟ ಖಾರ ಇರಂಗಿಲ್ಲ ರೀ. ಏನೇನು ಅಂದ್ರೂ ನಿಮ್ಗೆ ನಾವು ಮಜ್ಜಿ ಬಜ್ಜಿ ಅದು ಮಾಡಿ ತೋರಿಸಿದೇವ್ರಿ ಇರ್ತಿರ್ಲೆ, ಮಿರ್ಚಿ ಬಜ್ಜಿ, ಮಿರ್ಚಿ ಬೋಂಡ ರಾಜಸ್ಥಾನದ ಅಂಥೇಳಿ ಭಾಳ ಮಸ್ತಾಗಿರ್ತೈತಿ, ಅದ್ರ ಖಾರ ಇರಂಗಿಲ್ಲ. ಹಂಗಾಗಿ ನೆಕ್ಸ್ಟ್ ಅದ್ರಾಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ನಾವಿಲ್ಲಿ ಮಿಕ್ಸ್ ಮಾಡೋಣ. ಸ್ವಲ್ಪ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕ್ರಿ, ಕರೆಕ್ಟಾಗಿ ಮಿಕ್ಸ್ ಮಾಡಿ ಇಟ್ಕೋರಿ. ಇದಿಷ್ಟ ಒಂದು ಭಾಳ ಮಸ್ತಾಗಿರುವಂತಹ ರೆಸಿಪಿ ಆಗ್ತೈತಿ.
ಇದನ್ನು ನೋಡಿರಿ, ನಾವೀಗ ಒಂದು ವಾಟೆದಾಗ ನಾವು ತೆಗೆದಿಟ್ಕೊಳತ್ತೀವಿ, ಆದ್ರೆ ಪೂರ್ತಿ ತೆಗೆದಿಟ್ಕೊಳಂಗಿಲ್ಲ. ಇದ್ದ ರೆಸಿಪಿ ಒಳಗೆ ಇನ್ನೊಂದು ರೆಸಿಪಿ ಆಗಿಬಿಡ್ತೈತಿ. ಅದಕ್ಕೆ ಏನು ಮಾಡಿರಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ತೆಗೆದಿಟ್ಕೊಂಡ ಉಳಿದಿದ್ದನ್ನು ಸ್ವಲ್ಪ ಅಲ್ಲೇ ಬಿಟ್ಟಿರ್ತಿರಲ್ಲ, ಅದನ್ನು ಅಲ್ಲೇ ಬಿಡ್ರಿ. ಗ್ಯಾಸ್ ಪೂರ್ತಿ ಲೋ ಫ್ಲೇಮ್ದಾಗಿಟ್ಟು ನಾವು ಏನು ಮಾಡೋಣಪ್ಪ ಅಂತಂದ್ರೆ ಮಜ್ಜಿಗೆ ಮಾಡ್ಕೊಂಡಿದ್ದೀವಲ್ಲ ರೀ, ಮಸಾಲೆ ಮಜ್ಜಿಗೆ, ಅವನ್ನ ಹಾಕ್ರಿ. ಸ್ವಲ್ಪ ಬೇಕಂತಂದ್ರೆ ನೀರು ಸೇರಿಸಿ ಕರೆಕ್ಟಾಗಿ ನಾವು ಮಿಕ್ಸ್ ಮಾಡಬೇಕಾಕೈತಿ ರೀ. ಅದ ಮೆಣ್ಸಿಕಾಯಿ ಜೊತೆನ ಈ ಮಜ್ಜಿಗೆ ಸೇರಿಸಿ ನೀವು ಚಂದಂಗಿ ಕುದಿಯಾಕ ಇಡಬೇಕು. ನೀವು ಅನ್ಬೋದು ರೀ, ಮಜ್ಜಿಗೆ ಹಿಂಗೆ ಕುದಿಯಾಕ ಇಟ್ರಿ ಅಂತಂದ್ರೆ ಒಡಿತಾವು, ಹಂಗೆ ಹಿಂಗೆ ಏನೇನೋ ಆಗಂಗಿಲ್ಲ. ನೋಡಕ್ಕಿರಿ, ನೀವು ಬೇಕಂದ್ರೆ ಕುದಿಸಿ ತೋರಿಸ್ತೀವಿ. ಹಂಗೆ ನೆಕ್ಸ್ಟ್ ಅದ್ರಾಗ ಸ್ವಲ್ಪ ಮಸಾಲೆ ಏನು ರೀ ಅಂತಂದ್ರೆ ಒಂದು ಅರ್ಧ ಅರ್ಧ ಟೀ ಸ್ಪೂನ್ ನೀವು ಧನಿಯಾ ಪೌಡ್ರ, ಅರ್ಧ ಅರ್ಧ ಟೀ ಸ್ಪೂನ್ ಮತ್ತೇನು ರೀ ಜೀರಿಗೆ ಪೌಡ್ರ್ ಹಾಕಿ ಮಿಕ್ಸ್ ಮಾಡಿ ಕುದಿಯಾಕ ಬಿಡಬೇಕು. ಆಮೇಲೆ ತ ನಡಬರ್ಕ ಏನು ಮಾಡಿರಿ ಅಂತಂದ್ರೆ ಒಮ್ಮೆ ಅದ್ರಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ರಿ. ಕೊತ್ತಂಬರಿ ಸೊಪ್ಪು ಹಾಕಿ ಕರೆಕ್ಟಾಗಿ ಅದನ್ನು ಮತ್ತೊಮ್ಮೆ ನೀವು ಮಿಕ್ಸ್ ಮಾಡಿರಿ. ಒಂದು ಎರಡು ಮೂರು ನಿಮಿಷ ಆದ್ಮೇಲೆ ತ ಅದು ಚಂದಂಗಿ ಕುದಿತೈತಿ, ಚಂದಂಗಿ ಕಲರ್ನು ಬರ್ತೈತಿ. ಅಕಸ್ಮಾತ್ ಒಡೆದಿತ್ತು ಅಂತಂದ್ರೆ ಚಮಚೆಗೆ ಹತ್ತತ್ತಿತ್ರದ ಏನೂ ಇಲ್ಲ, ಕರೆಕ್ಟಾಗಿ ಭಾಳ ಮಸ್ತಾಗಿ ಈ ಒಂದು ಮಜ್ಜಿಗೆ ಸಾಂಬಾರನು ರೆಡಿ ಆಗೈತೆ ರೀ. ಗೊತ್ತಾತ್ರಲ್ಲ? ಕೊತ್ತಂಬರಿ ಸೊಪ್ಪು ಹಾಕ್ರಿ, ಮುಗಿಸಿಬಿಡ್ರಿ, ಗ್ಯಾಸ್ ಆಫ್ ಮಾಡಿ. ಈ ಊಟಕ್ಕೆ ಸಜ್ಜೆ ರೊಟ್ಟಿ ಇದ್ರೆ ಭಾಳ ಭಾರಿ ಆಕೈತ್ರಿ. ಅದಕ್ಕೆ ಸ್ವಲ್ಪ ಸಜ್ಜೆ ಹಿಟ್ಟು ಅಂದ್ರೆ ಒಂದೂವರೆ ಕಪ್ ಸಜ್ಜೆ ಹಿಟ್ಟು, ಅದ್ರಾಗ ಸ್ವಲ್ಪ ಉಪ್ಪು ಹಾಕಿ ಜಿಗಿಟು ಬರ್ಸೋ ಸಲಮಂದ ನಾವು ಏನು ಹಾಕ್ಬೇಕು ರೀ, ಬಿಸಿನೀರನ್ನು ಹಾಕಿ ಸುತ್ತ ಇರೋ ಹಿಟ್ಟೆಲ್ಲ ತೊಗೊಂಬಂದು ನಡ್ಬಾರ್ದು. ಜೋಳದ ರೊಟ್ಟಿ ಹೆಂಗೆ ಮಾಡ್ತಿರಲ್ಲ ಅದೇ ವಿಧಾನದಾಗನ ಇದನ್ನು ನೀವು ಹಿಟ್ಟು ಕಲಿಸಿ ಅಂದ್ರೆ ಜಿಗಿ ಬರ್ಸೋದು. ಫಸ್ಟಿಗೆ ಏನು ಮಾಡತ್ತಿರಲ್ಲ, ಇದಕ್ಕೆ ಜಿಗಿಟ್ ಹಚ್ಚೋದು ಅಥವಾ ಜಿಗಿಟ್ ಹಾಕೋದು ಅಂತಾರೆ. ಆಮೇಲೆ ತ ನೆಕ್ಸ್ಟ್ ಏನು ಮಾಡೋದು, ಉಳಿದಿದ್ದೆಲ್ಲ ಹಿಟ್ಟು ತೊಗೊಂಬಂದು ಹಿಂಗೆ ನಡಬಾರ್ದು ತೊಗೊಂಬಂದು ಕಲಸಾಕ ಸ್ಟಾರ್ಟ್ ಮಾಡ್ಬೇಕು. ಸಾವಕಾಶ ಮಾಡೋದು ಯಾಕಂತಂದ್ರೆ ಬಿಸಿ ನೀರು ಹಾಕಿರ್ತಿರಲ್ಲ, ಭಾಳ ಬಿಸಿ ಇರ್ತಾವು. ಸಮಾಧಾನ ನೋಡ್ಕೊಂಡು ನೀವು ಹಿಟ್ಟನ್ನು ಕಲಸಿ ನಾದಾಕ ಶುರು ಮಾಡ್ಬೇಕು. ಚಲೋ ತಂಗಿ ನಾದಿದ್ರಿ ಅಂತಂದ್ರೆ ಸಜ್ಜಿ ರೊಟ್ಟಿ ಭಾಳ ಭಾರಿ ಆಗ್ತಾವ್ರಿ. ತಿನ್ನಕ್ಕೂ ಅಷ್ಟೇ ಚಲೋ, ಆರೋಗ್ಯಕ್ಕೂ ಅಷ್ಟೇ ಚಲೋ. ಆಮೇಲೆ ತ ಇದ್ರಲ್ಲೇನು ನೀವು ಉಳ್ಳಿ ಮಾಡ್ಕೊಂಡ ಹೆಂಗೆ ಜೋಳದ ರೊಟ್ಟಿ ಬಡಿತಿರ್ಲ ಸೇಮ್ ಟು ಸೇಮ್ ಅದೇ ರೀತಿ ಒಳಗೆ ಕೆಳಗೆ ಒಂದು ಸ್ವಲ್ಪ ಸಜ್ಜಿ ಹಿಟ್ಟು ಹಾಕಿ ನಾವು ಬಡಿಯಾಕ ಸ್ಟಾರ್ಟ್ ಮಾಡ್ಬೇಕು. ಸಜ್ಜೆ ಇದ ಹಿಟ್ಟು ಅಂತಂದ್ರೆ ಏನು ರೀ, ನೀವು ಜೋಳದ ರೊಟ್ಟಿ ಮಾಡುವಾಗ ಜೋಳದ ಹಿಟ್ಟು ಹಾಕ್ತೀರಿ, ಹಂಗೆ ಇಲ್ಲಿ ಸೇಮ್ ಹಂಗೆ ಒಣ ಹಿಟ್ಟು ಹಾಕೊಂಡ ನೀವು ಒಂದು ಕೈಯಿಂದ ಫಸ್ಟ್ ತಟ್ಟಿ ಆಮೇಲೆ ತ ಎರಡನೇ ಎರಡು ಕೈಯಿಂದನ ನೀವು ತಟ್ಟಕ್ಕೆ ಸ್ಟಾರ್ಟ್ ಮಾಡ್ಬೇಕು ರೀ. ಸಿಂಪಲ್ ಐತಿ, ಏಕದಮ್ ಭಾರಿ ಇರ್ತದೆ. ಸ್ವಲ್ಪ ದಿಪ್ಪಣ ಮಾಡಿರಿ, ಭಾಳ ಚಲೋ ಆಗ್ತಾವೆ. ಸ್ವಲ್ಪ ದಿಪ್ಪಣ ಇರಲಿ. ಹಂಗೆ ನೀವು ತವಿ ಕಾಯಕಿಡ್ರಿ. ಕಾದಾದ್ಮೇಲೆ ತ ಇದನ್ನು ಹೋಗಿ ಬಡ್ದಿದ್ದ ರೊಟ್ಟಿ ಹಾಕಿ ಆಮೇಲೆ ತ ಒಂದು ಬಟ್ಟೆ ಏನು ಮಾಡಿರಿ ಅಂತಂದ್ರೆ ಹಸಿ ಮಾಡಿ ಮ್ಯಾಲೆಲ್ಲನೂ ನೀವು ಹಚ್ಚಿರಿ. ಕರೆಕ್ಟಾಗಿ ಒಂದು ಈಟ ಆರಿದ ಮೇಲೆ ತ ತಿರುವಿ ಹಾಕಿರಿ. ಎರಡು ಸೈಡ ನೀವು ಚಂದಂಗಿ ರೊಟ್ಟಿ ಬೇಯಿಸ್ಬೇಕಾಕೈತಿ. ಕರೆಕ್ಟಾಗಿ ರೊಟ್ಟಿ ಬೆಂದಿತ್ತು ಅಂತಂದ್ರೆ ತಿನ್ನುವಾಗ ಭಾಳ ಮಸ್ತ್ ಅನಿಸ್ತೈತಿ. ಇದ್ರ ಮ್ಯಾಲೆ ಬೇಕಂತಂದ್ರೆ ನೀವು ಈಗ ತುಪ್ಪ ಹಾಕೋರಿದ್ರೂ ಹಾಕ್ಬೋದು, ಚಲೋ ಆಗ್ತೈತೆ ರೀ. ಗೊತ್ತಾತ್ರಲ್ಲ? ಇನ್ನು ಬರೀ ಪ್ಲೇಟ್ ಹಚ್ಚೇ ಬಿಡ್ನು.
ಪ್ಲೇಟ್ನಾಗಂತೂ ನಿಮ್ಗೆ ರೊಟ್ಟಿ ಮಾಡೋದು ಈಗ ತೋರಿಸಿದ್ದೀವಿ. ಉಳಿದಿದ್ದ ಎಲ್ಲ ರೊಟ್ಟಿಗಳನ್ನು ನೀವು ಅದೇ ರೀತಿ ಮಾಡ್ಕೋಬೇಕು. ತುಪ್ಪ ಐತ್ರಿ ಇದ ಗಿಂಡ್ಯಾಗ ತುಪ್ಪ ರೀ, ಮತ್ತು ಏನಂತ ಏನಂತ ಕೇಳ್ಬೋದು ನೀವು, ಅದಕ್ಕೆ ಹೇಳಿದ್ನ ತುಪ್ಪ ಐತ್ರ. ಹಂಗೆ ನೆಕ್ಸ್ಟ್ ನಾವು ಮಾಡಿದಂತಹ ಭಾಳ ಮಸ್ತಾಗಿರುವಂತಹ ಆ ಮಜ್ಜಿಗೆ ಸಾರು ಒಂದು ಬೇರೆ ವಿಧಾನದಾಗನ, ಅಂದ್ರೆ ಒನ್ ಬೈ ಒನ್ ಒನ್ ಏನ್ರಿ ಇದು ಬೈ ಒನ್ ಗೆಟ್ ಒನ್ ಹೆಂಗಿರ್ತೈತಲ್ಲ ಹಂಗನ ನೀವು ಆ ಒಂದು ಪಲ್ಯ ಮಾಡುವಾಗ ಇನ್ನೊಂದು ರೆಸಿಪಿ ಮುಗಿದು ಬಿಡ್ತೈತ್ರಿ ಅಲ್ಲೇ. ಹಂಗೆ ಮನ್ಯಾಗ ಜುನ್ಕ ಆಟ ಮಾಡಿದೇವ್ರಿ, ಅದನ್ನು ಹಚ್ಚಿದೆವು. ನೀವು ಬೇಕಂತಂದ್ರೆ ನಮ್ಮ ಚಾನಲ್ದಾಗ ಜುನ್ಕ ರೆಸಿಪಿ ಉತ್ತರ ಕರ್ನಾಟಕದ ವಿಶೇಷ ಭಾಳ ಬಾರಿಯಾಗಿ ತೋರಿಸಿದೀವಿ ಈಗಾಗಲೇ. ಅದಕ್ಕೆ ಈ ವಿಡಿಯೋದಾಗ ನಾವು ತೋರಿಸ್ಲಿಲ್ಲ ಅಷ್ಟೇ. ಮುಂದಕ್ಕೆ ನೋಡ್ಬೋದು ನೀವು ಆ ಪ್ಲೇಟ್ ಎಷ್ಟು ಭಾರಿ ಕಾಣತೈತಿ. ಇದ್ರ ಜೊತೆ ನೀವು ಸ್ವಲ್ಪ ಉಳ್ಳಾಗಡ್ಡಿ, ಟೊಮ್ಯಾಟೊ ಸಲಾಡ್ ಅದು ಏನ್ರಿ ಇದ್ರೆ ತೊಗೊಂತಿಂದ್ರೆ ಭಾಳ ಅಂದ್ರೆ ಭಾಳ ಚಲೋ. ನೀವು ತಪ್ಪಲಾರ್ದ ಈ ರೆಸಿಪಿಯನ್ನು ಟ್ರೈ ಮಾಡಬೇಕ್ರಿ. ನೀವು ಮತ್ತೊಮ್ಮೆ ಹೇಳತ್ತೀನಿ, ನಾ ಮೆಣ್ಸಿನ್ಕಾಯಿ ನೋಡಿ ಖಾರ ಐತೇನಂತೇಳಿ ಕೇಳು ಕ್ವಶನ ಹಾಕಕ್ಕೆ ಹೋಗಬೇಡ್ರಿ ಕಮೆಂಟ್ದಾಗ, ಯಾಕಂತಂದ್ರೆ ಅದು ಖಾರ ಇರಂಗಿಲ್ಲ. ಹಂಗೆ ರೊಟ್ಟಿ ಇದನ್ನ ಹೆಂಗೆ ತಿನ್ನೋದಪ್ಪ ಅಂತಂದ್ರೆ ಅದೇ ರೊಟ್ಟಿ ಮ್ಯಾಲ್ದ ಈ ಸ್ವಲ್ಪ ಖಾರ ಹಾಕೊಂಡು ಅದ್ರ ಮ್ಯಾಲ್ತ ಒಂದು ಎರಡು ಮೂರು ಸ್ಪೂನ್ ತುಪ್ಪ ಹಾಕ್ರಿ, ಹಾಕಿ ಕಲಿಸಿ ತಿನ್ರಿ. ಯಾ ಹಾ, ಇದ್ರ ಮುಂದೆ ಯಾವ್ದು ಬೇಕಾದ ರೋಲ್ ತೊಗೊಂಬಂದ್ರು ನಾ ತಿನ್ನಂಗಿಲ್ಲ ಹಂಗೆ ನಿಮಗೆ ಅನಿಸ್ತತಿ. ಭಾಳ ಮಸ್ತಾಗಿರುವಂತಹ ಈ ಒಂದು ಖಾರ ರೊಟ್ಟಿ ತುಪ್ಪ ಬಾಜು ಒಂದಿಟ್ಟು ಉಳ್ಳಾಗಡ್ಡಿ ಬೇಕಂದ್ರೆ ಹಸಿಮೆಣ್ಸಿನ್ಕಾಯಿ ಖಾರ ಇರೋ ತೊಗೋಬೋದು, ಇಲ್ಲ ಅಂತಂದ್ರೆ ಬ್ಯಾಡ್ರಿ. ಇಷ್ಟು ಮಸ್ತಾಗಿ ನೀವು ಆರಾಮ್ ಸರಿಯಾಗಿ ಊಟ ಮಾಡ್ಬೋದು ರೀ. ಆಮೇಲೆ ಆ ಮಜ್ಜಿಗೆ ಸಾರು ಏನೈತ್ರಲ್ಲ ಅದು ನೀವು ಅನ್ನದ ಜೊತೆ ಹಾಕ್ಕೊಂಡು ತಿನ್ನಕ್ಕೂ ಅಷ್ಟೇ ಮಸ್ತ್ ಅನಿಸ್ತೈತಿ ರೀ. ಹಂಗೆ ಖಾರ ಅಂತರೂ ರೊಟ್ಟಿ ಜೊತೆ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತೀರಿ. ಹಂಗಾದ್ರೆ ನಾವು ಅನ್ಕೋತೀವಿ ಈ ರೆಸಿಪಿಗಳನ್ನೆಲ್ಲ ನೀವು ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ನಾಗ ಸೆಕ್ ಹೇಳ್ತೀರಿ ಅಂಥೇಳಿ ಭಾವಿಸ್ತೀವಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ವಿಡಿಯೋ ಶೇರ್ ಮಾಡ್ತೀರಿ ಅಂತಲೂ ಅಂದ್ಕೊಂಡೀವಿ. ಹಾಗಾದ್ರೆ ಮರಿಲಾರ್ದ ನೆನ್ಪಿಟ್ಕೋರಿ, ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.